ನಮಸ್ಕಾರ ವೀಕ್ಷಕರೇ, ರಂಗಭೂಮಿ ನ್ಯೂಸ್ಗೆ ಸ್ವಾಗತ. ನಾನು ಋಷಿಕಾ ನಾಗ್. ರಂಗಭೂಮಿ ಸಾಧನೆಗಾಗಿ ನೀಡಲಾಗುವ ಕಾರಂತರತ್ನ ಪ್ರಶಸ್ತಿಯನ್ನು ಬಳ್ಳಾರಿಯ ಕನ್ನಡ ಭವನದಲ್ಲಿ ಪ್ರದಾನ ಮಾಡಲಾಯಿತು. ಪ್ರತಿ ವರ್ಷ ನಾಟಕ ಕೃತಿಗಳಿಗೆ ಕೂಡ ಮಾಡುವ ಕಾರಂತ ಸಾಹಿತ್ಯ ರತ್ನ ರಾಜ್ಯ ಮಟ್ಟದ ಪುಸ್ತಕ ಪ್ರಶಸ್ತಿ ಈ ಬಾರಿಯೂ ನೀಡಿ ಗೌರವಿಸಲಾಗಿದೆ.
ಬಳ್ಳಾರಿ ಜಿಲ್ಲೆಯ ಸಿರಗುಪ್ಪ ತಾಲೂಕಿನ ಬೈರಗಾಮ ದಿನ್ನೆಯ ಕಾರಂತ ರಂಗಲೋಕ ಕಲಾತ್ಮಕ ಮನಸ್ಸುಗಳ ತಾಣ. ಸಂಸ್ಥೆಯು ಪ್ರತಿ ವರ್ಷ ನಾಟಕ ಕೃತಿಗಳಿಗೆ ಕೊಡಮಾಡುವ ಕಾರಂತ ಸಾಹಿತ್ಯ ರತ್ನ ರಾಜ್ಯ ಮಟ್ಟದ ಪುಸ್ತಕ ಪ್ರಶಸ್ತಿ ಹಾಗೂ ರಂಗ ಸಾಧಕರ ರಂಗಭೂಮಿ ಸಾಧನೆಗಾಗಿ ನೀಡಲಾಗುವ ಕಾರಂತ ರತ್ನ ಪ್ರಶಸ್ತಿಯನ್ನ ಬಳ್ಳಾರಿಯ ಕನ್ನಡ ಭವನದಲ್ಲಿ ಪ್ರದಾನ ಮಾಡಲಾಯಿತು. ರಾಜ್ಯಮಟ್ಟದ ಕಾರಂತ ಸಾಹಿತ್ಯ ರತ್ನ ಪ್ರಶಸ್ತಿಗೆ ನಮ್ಮೊಳಗೊಬ್ಬ ಶರಣ ರಾಘವೇಂದ್ರ ಹಳ್ಳಿಪೇಟಿ, ಶೃಂಗಾರದ ಅರಮನೆಗೆ ಬಂಗಾರದ ಒಡತಿ ಯಮುನಪ್ಪ ಅಂಗಡಗೇರಿ, ಕಲ್ಯಾಣ ಕ್ರಾಂತಿ ಮಲ್ಲೇಶ ಬಿ ಕೋನಾಳ, ವಿಶ್ವಕವಿ ರವೀಂದ್ರನಾಥ ಒಂದು ರಂಗದರ್ಶನ ಡಾಕ್ಟರ್ ಗೀತಾ ಸೀತಾರಾಮ್, ಶರಣಪ್ರಭೆ ಮುದ್ದೇನೂರು ಉಮಾಮಹೇಶ್ವರ ಪುಸ್ತಕಗಳಿಗೆ ಹಾಗೂ ಜಿಲ್ಲಾ ಮಟ್ಟದ ಕಾರಂತ ರತ್ನ ರಂಗ ಪ್ರಶಸ್ತಿಗೆ ಬಿ ಕೃಷ್ಣಪ್ಪಾಚಾರಿ ಸಿರಗುಪ್ಪ ಬಯಲಾಟ ವೇಷಭೂಷಣ, ಎ ಮಾರೇಪ್ಪ ಕಲ್ಲಕಂಬ ಹಾರ್ಮೋನಿಯಂ ಮೇಷ್ಟ್ರು, ವಾಲ್ಮೀಕಿ ಈರಣ್ಣ ಕಂಪ್ಲಿ ಬಯಲಾಟ ಮುಮ್ಮೇಳ ಗಾಯಕ, ಕೆ ಪುರುಷೋತ್ತಮ ಹಂದ್ಯಾಳ ರಂಗಭೂಮಿ ನಟನೆ, ಟಿಎ ಕುಬೇರ ರಂಗಭೂಮಿ ನಟನೆರವರನ್ನು ಪುರಸ್ಕರಿಸಲಾಯಿತು. ಕಾರ್ಯಕ್ರಮದಲ್ಲಿ ಹಿರಿಯ ರಂಗಕರ್ಮಿ ಡಾಕ್ಟರ್ ಶಿವಕುಮಾರ್ ತಾತ, ಕರ್ನಾಟಕ ನಾಟಕ ಅಕಾಡೆಮಿ ಸದಸ್ಯರಾದ ಶಿವನಾಯಕ್ ದೊರೆ, ಸಾಹಿತಿ ಡಾಕ್ಟರ್ ಶಿವಲಿಂಗಪ್ಪ ಹಂದ್ಯಾಳ್, ಕನ್ನಡ ಪ್ರಭಾ ಪ್ರಧಾನ ವರದಿಗಾರ ಕೆಎಂ ಮಂಜುನಾಥ್, ವರ್ಣಚಿತ್ರಕಾರ ಮಂಜುನಾಥ್ ಗೋವಿಂದವಾಡ, ಗಾಯಕ ಕೆ ವಿಜಯೇಂದ್ರ, ವರ್ಣಚಿತ್ರಕಾರ ಮಂಜುನಾಥ್ ಗೋವಿಂದವಾಡ, ಗಾಯಕ ಕೆ ವಿಜಯೇಂದ್ರ ಗೌಡ, ಹಳ್ಳಿ ಮನೆ ಮಾಲೀಕ ದೊಡ್ಡಬಸಪ್ಪ, ರಂಗಕರ್ಮಿ ವಿಶ್ವನಾಥ ಸಾಹುಕಾರ್ ಭಾಗವಹಿಸಿದ್ರು. ಅಲ್ಲದೆ ಡಾಕ್ಟರ್ ಅಣ್ಣಾಜಿ ಕೃಷ್ಣಾರೆಡ್ಡಿ ಕನ್ನಡ ರಂಗಭೂಮಿಯಲ್ಲಿ ರಂಗ ಸಂಗೀತದ ಅವಲೋಕನ ವಿಷಯದ ಕುರಿತು ಉಪನ್ಯಾಸ, ಹಾಸ್ಯ ಚತುರ the Shivakumar Naidu ಶಿಷ್ಯರ ಬಳಗದಿಂದ ರಂಗಗೀತೆ ಗಾಯನ, ಮಂಜುನಾಥ ಗೋವಿಂದವಾಡರ ಚಿತ್ರಕಲಾ ಪ್ರದರ್ಶನ ಕಾರ್ಯಕ್ರಮ ಜರುಗಿದ್ದವು ಎಂದು ಸಂಸ್ಥೆಯ ಕಾರ್ಯದರ್ಶಿ ಆರ್ಪಿ ಮಂಜುನಾಥ್ ಬಿಜಿ ದಿನ್ನೆಯವರು ರಂಗಭೂಮಿ ನ್ಯೂಸ್ಗೆ ತಿಳಿಸಿದ್ದಾರೆ. Rangabhoomi news, Ballari.
ನಿನಗೇನು ಆ ಕಡೆ ಪ್ರಶಸ್ತಿ ಬಂದಿಲ್ಲ, ಎಲ್ಲ ಬರ ಆಗ ಅವರು ಇಲಾಖೆ ನಮ್ಮಂತೆ ಬರ್ಬೇಕ್ರಿ. ಅಂತ ಕೆಲಸ ನಾವು ಇಲ್ಲಿ ಏನಾರ ಮಾಡ್ಬೇಕು. ನಾವು ಹೋಗಿ ಅವ್ರ ಮನೆ ಬಂದು ಅವ್ರ ಆಫೀಸ್ ನಿಂತ್ಕೊಂಡ್ರೆ ಏನೈತೆ?
ಪೋಷಣೆ ಮಾಡಿ ಆ ಪಾತ್ರಗಳ ಪರಿಚಯವನ್ನ ಎಲ್ಲರಿಗೆ ತಿಳಿಸಿಕೊಟ್ರು.
ಇದಾಗಿತ್ತು ಈ ಕ್ಷಣದ Rangabhoomi ನ್ಯೂಸ್. ನಮಸ್ಕಾರ.